ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರ ಮಳೆ. ಸುಪ್ರಸಿದ್ಧ ಗೋಕಾಕ ಜಲಪಾತಕ್ಕೆ ಬಂತು ಜಲವೈಭವ. ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿರುವ ಜಲಪಾತ ಭಾರತದ ನಯಾಗರ ಜಲಪಾತ ಎಂದೇ ಖ್ಯಾತಿಯಾದ ಜಲಪಾತ. ನೂರ ಎಂಬತ್ತು ಅಡಿ ಎತ್ತರದಿಂದ ಧುಮುಕುತ್ತಿರುವ ಜಲಧಾರೆ. ಮಳೆಗಾಲದಲ್ಲಿ ಗೋಕಾಕ ಜಲಪಾತದಲ್ಲಿ ದೃಶ್ಯ ರುದ್ರರಮಣೀಯ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಫಾಲ್ಸ್ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಕಣ್ಣಾರೆ ಜಲಪಾತದ ವೈಯಾರವನ್ನು ನೋಡುವುದೇ ಒಂದು ಮನಮೋಹಕ. ದೇಶದಲ್ಲಿ ಮೊದಲ ಜಲವಿದ್ಯುತ್ ಉತ್ಪಾದನೆ ಆಗಿದ್ದು ಸಹ ಗೋಕಾಕ್ ಫಾಲ್ಸ್ನಲ್ಲೇ. ಇನ್ನು ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿರುವ ಎರಡು ನೂರು ಅಡಿ ಉದ್ದದ ತೂಗು ಸೇತುವೆ ಜಲಪಾತದ ಮುಖ್ಯ ಆಕರ್ಷಣೆಯಾಗಿದೆ. ಈ ರಮಣೀಯ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ನೆರೆಯ ರಾಜ್ಯಗಳಾದ ಗೋವಾ, ಮಹಾರಾಷ್ಟ್ರ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಹರಿದು ಬರುತ್ತಿರುವ ಪ್ರವಾಸಿಗರು. ಪ್ರತಿ ವರ್ಷ ಮಳೆಗಾಲದಲ್ಲಿ ಲಕ್ಷಾಂತರ ಪ್ರವಾಸಿಗರು ಬಂದು ಹೋಗುತ್ತಾರೆ. ಪ್ರವಾಸಿಗರು ಹುಚ್ಚಾಟ ಮಾಡದಂತೆ ಮುನ್ನೆಚ್ಚರಿಕೆಯಾಗಿ ಜಿಲ್ಲಾಡಳಿತದಿಂದ ಸುತ್ತಲೂ ತಂತಿ ಬೇಲಿಯ ನಿರ್ಮಾಣ ಸಹ ಮಾಡಿದ್ದಾರೆ.
ಇಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ಒಂದು ಐದು ಸತಿ ಆದರೂ ಬಂದಿದ್ದೀನಿ. ಸೊ ಈ ಎಸ್ಪೆಷಲಿ ಈ ಸೀಸನಲ್ಲಿ ಬರೋದಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ ನಮ್ಮ ರಾಜ್ಯದಿಂದ ಬರೋರಿಗೆ. ಬಟ್ ವರ್ತ್ ಕಮ್ಮಿಂಗ್ ಲ್ಯಾಂಡ್ಸ್ಕೇಪ್ ಆಗಲಿ ಅಥವಾ ವಾಟರ್ ಫಾಲ್ಸೇ ಆಗಲಿ ತುಂಬಾ ಚೆನ್ನಾಗಿದೆ. ದೇವಸ್ಥಾನಗಳು ಚೆನ್ನಾಗಿದೆ ಇಲ್ಲಿ. ನಾವು ಈಗ ತಾನೇ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದ್ವಿ. So very beautiful place.
ಕಳೆದ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ?
ಒಂದು ಹತ್ತು ವರ್ಷ ಆಗಿರ್ಬೋದು, ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಇಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ತೊಂದರೆ ಆಗಲಿ ಏನೇ ಎಲ್ಲ ಮೇಜರ್ ಸೇಫ್ಟಿ ಮೆಜರ್ಸು?
ಇಲ್ಲ, ಆಬ್ಸಲ್ಯೂಟ್ಲಿ. ಮೊದಲು ಈ ಇದಿರಲಿಲ್ಲ ರೇ ರೇಲಿಂಗ್ಸ್, ಈಗ ಅದು ಕೂಡ ಬಂದಿದೆ. ಸೊ ಸೇಫ್ಟಿ ಮೆಷರ್ಸ್ ಇಂಪ್ರೂವ್ ಆಗ್ತಾ ಇದೆ ಇಲ್ಲಿ. ಆ್ಯಂಡ್ ನಮ್ದು ಯಾವತ್ತೂ ಪರ್ಸ್ನಲಿ ಏನು ತೊಂದರೆ ಆಗಿಲ್ಲ.
ಹ್ಞೂ.
ನಾವು ಗಡಿಂಗ್ಲಜಿಂದ ಬಂದಿರೋದು, ಮಹಾರಾಷ್ಟ್ರ. ಇಲ್ಲಿ ಎವ್ರಿ ಇಯರ್ ಬರ್ತೀವಿ ಗೋಕಾಕ್ ಫಾಲ್ಸ್ಗೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಳೆಗಾಲದಲ್ಲಿ ಫಾಲ್ಸ್ ಅಂದರೆ ಗೋಕಾಕ್ ಫಾಲ್ಸೇ. ಅವ್ರಿಗೆ ಗಿಡ ಮರ ಫಾಲ್ಸ್ ಎಲ್ಲ ತುಂಬ ಇಷ್ಟ. ಗೌರ್ಮೆಂಟ್ ಅವರು ತುಂಬ ಚೆನ್ನಾಗಿ ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡಿದ್ದಾರೆ. ಸೊ ಮಕ್ಕಳಿಗೂ ತುಂಬ ಸೇಫ್ಟಿ.
ಪ್ರತಿ ವರ್ಷ ಏನು?
ಪ್ರತಿ ವರ್ಷ ಬರ್ತೀವಿ ಇಲ್ಲಿ.
ಹಾಂ ಹಾಂ ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಕಳೆದ?
ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಿಂದನೂ ಬರ್ತಾ ಇದ್ದೀವಿ, ಇಲ್ಲೇ ಬರ್ತಾ ಇದ್ದೀವಿ.
ಹಾಂ, ಇಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಆಗಲಿ?
ಏನೂ ತೊಂದರೆ ಇಲ್ಲ.
ಹಾಂ,
ಇಲ್ಲ, ಮಕ್ಕಳಿಗಂತೂ ಭಾಳ ಸೇಫ್.
ಹೌದಲ್ಲ?
ಹೌದು.
ಎಷ್ಟು ಹೇಳ್ರಿ, ಎಲ್ಲಿಂದ ಬಂದಿದ್ದೀರಾ?
ಆ, ನಾವು ಬೆಂಗಳೂರಿಂದ ಬಂದಿರೋದು, ರಜಕ್ಕೆ ಬಂದಿದ್ದೀವಿ. ನಾವು every year Gokak falls visit ಮಾಡ್ತೀವಿ. ಮ- ಈ ಮಲ್ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಸೇಫಾಗಿ ಚೆನ್ನಾಗಿದೆ.
तिथं समोर बघा कॅमेरा.
ಹೌದು ಹೌದು, ತುಂಬ ಚ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ವಾಟರ್ ಫಾಲ್ಸ್. ಇಲ್ಲ ಇಲ್ಲ, ಕರ್ನಾಟಕಲ್ಲಿ ಈ ಥರ ಎಲ್ಲೂ ಇಲ್ಲ. ಮತ್ತು ನಾವು ತುಂಬ ವರ್ಷದಿಂದ ಇಲ್ಲಿ ಬರ್ತೀವಿ. ಇದೇ ಥರ ಇನ್ನೂ ತುಂಬ ನೀರಿರುತ್ತೆ, ಆ, ಚೆನ್ನಾಗಿರುತ್ತೆ. ನೀರಿಲ್ಲ ಅಂತಂದ್ರೂ ನೋಡೋಕ್ಕೆ ಸೀನರಿ ತುಂಬ ಚೆನ್ನಾಗಿರುತ್ತೆ. ರೂಪಾ ಅಂತ. Thank.